ನೋಡಿದ್ರೆ ಆ ಟಿವಿನೂ ಕೂಡ ಸರಿ ಇರಲಿಲ್ಲ. ಇನ್ನು ಬೇಸರವನ್ನ ಕಳೆಯುವುದಕ್ಕೆ ಪುಸ್ತಕದ ಮೊರೆ ಹೋಗಿದ್ದಾರಂತೆ ನಟ ದರ್ಶನ್. ಜೈಲಲ್ಲಿ ಮಲೆಗಳಲ್ಲಿ ಮದುಮಗಳು ಪುಸ್ತಕವನ್ನ ಓದ್ತಾ ಇದ್ದಾರಂತೆ ದಾಸ. ಕುವೆಂಪು ಅವರ ಫೇಮಸ್ ಪುಸ್ತಕ ಇದು, ಮಲೆಗಳಲ್ಲಿ ಮದುಮಗಳು. ಈ ಪುಸ್ತಕವನ್ನ ಈಗ ದರ್ಶನ್ ಓದ್ತಾ ಇದ್ದಾರಂತೆ. ಪುಸ್ತಕ ಬೋರ್ ಆದ್ರೆ ವಾಕ್ ಮಾಡ್ತಾರಂತೆ. ಒಂದು ಮೂವತ್ತು ಹೆಜ್ಜೆ ಓಡಾಡ್ಬೋದು ಅಷ್ಟೇ ಜಾಗ ಇರೋದು. ಓಡಾಡೋದು, ಪುಸ್ತಕ ನೋಡೋದು, ಆಫು ಆನು ಆಗೋ ಟಿವಿ ನೋಡೋದು, ಕೂತ್ಕೊಳ್ಳೋದು, ಇಷ್ಟು ಕೆಲಸ ಮಾಡ್ತಾ ಇದ್ದಾರಂತೆ. ಪುಸ್ತಕ ಬೋರ್ ಆದ್ರೆ ವಾಕ್ ಮಾಡ್ಕೊಂಡು, ಟಿವಿ ಬೋರ್ ಆದ್ರೆ ಪುಸ್ತಕ ಓದ್ಕೊಂಡು ಜೈಲು ಹಕ್ಕಿಯಾಗಿ ವಾಸ ಮಾಡ್ತಾ ಇದ್ದಾರೆ ಡಿ ಬಾಸ್, ಅಭಿಮಾನಿಗಳ ಪಾಲಿನ ಬಾಸ್. ಸಮಯ ಕಳೆಯೋಕೆ ನಾನಾ ರೀತಿಯಾದಂಥ ಕಸರತ್ತನ್ನ ಮಾಡ್ತಾ ಇದ್ದಾರೆ ದರ್ಶನ್. ಟೈಮ್ ಪಾಸ್ ಆಗ್ತಾ ಇಲ್ಲ. ಕೂತಲ್ಲೇ ಕೂರ್ಬೇಕು, ಓಡಾಡ್ದಲ್ಲೇ ಓಡಾಡ್ಬೇಕು, ನೋಡಿದ್ನೇ ನೋಡ್ಬೇಕು. ಟಿವಿ ಏನೋ ಬೇಜಾರಾಗ್ತಿದೆ ಅಂತ ಆನ್ ಮಾಡಿದಾರಂತ ಕಾಣುತ್ತೆ. ಟಿವಿಯಲ್ಲಿ ಇವರ ವಿಚಾರ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಇತಿಹಾಸ ಪುಟಗಳನ್ನ ನಾವು ಓದ್ತಾನೇ ಇದ್ದೀವಿ, ನಾವುಗಳಂತೂ ಬಿಡ್ತಾನೇ ಇಲ್ಲ. ಅದನ್ನೇ ನೋಡಿದ್ದಾರೆ ಪಾಪ, ಅವ್ರ ವಿಚಾರ ಅವರೇ ನೋಡ್ಬೇಕೇನು ಹೊಗಳ್ತಾ ಇದೀವಾ? ಡಿ ಬಾಸು ಅದ್ಭುತ ಸಿನಿಮಾ ಮಾಡಿದ್ದಾರೆ, ನೂರು ದಿನ ಓಡಿದೆ, ಆ ಥರ ಏನು ನಾವೇನು ಓದ್ತಾ ಇಲ್ಲ. ಯಾ ಯಾರಿಗೆ ಹೆಂಗೆ ಜಾಡ್ಸ್ ಒದ್ರು, ಬೂಟ್ ಕಾಲಲ್ಲಿ ಒದ್ರು, pavitra gowda ಜೊತೆ ಮೆಸೇಜ್ ಮಾಡಿದ್ರು, ಈ ಥರದ್ದು ಬೇರೆ ಹೇಳ್ತಾ ಇದ್ದೀವಿ. ಹಾಗಾಗಿ ಟಿವಿನೂ ಬೇಸರ ಆಗ್ತಾ ಇದೆ. ಆ ಕಾರಣಕ್ಕೆ ಏನು ಮಾಡಿದ್ದಾರೆ, ಯಾವ ತಲೆ ಬಿಸಿನೂ ಬೇಡ ಅಂತ ಪುಸ್ತಕದ ಮೊರೆ ಹೋಗಿದ್ದಾರೆ. ಎಷ್ಟೋ ವರ್ಷಗಳಾಗಿತ್ತೇನೋ ಕೈಯಲ್ಲಿ ಪುಸ್ತಕ ಹಿಡಿದಾರೆ. ಈ ಪುಸ್ತಕಗಳನ್ನೆಲ್ಲ ರಾಷ್ಟ್ರಕವಿ ಕುವೆಂಪು ಅವರದು, ಅನೇಕ ಕವಿಗಳಿದ್ದಾರೆ, ಅವ್ರದ್ದೆಲ್ಲ ಪುಸ್ತಕಗಳನ್ನು ಮೊದಲಿನಿಂದನೂ ಓದ್ಕೊಂಡು ಬಂದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಕಾಣುತ್ತೆ. ಏನೋ ಕೊನೆಯದಾಗಿ ಹೆಂಗೋ ಪುಸ್ತಕ ಕೈಗೆ ಹೋಗಿದೆ, ಪುಸ್ತಕ ಓದ್ತಾ ಇದ್ದಾರಂತೆ. ಇದರಲ್ಲಿರೋ ಅಂಶನ ತಿಳ್ಕೊಳ್ತಾರೋ ಇಲ್ವೋ ಮತ್ತೊಂದು ಗೊತ್ತಿಲ್ಲ. ಈಗ ಟೈಮ್ ಪಾಸ್ ಆಗ್ಬೇಕಲ್ಲ, ಪುಸ್ತಕ ಓದ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.